ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆಯೇ ಊರಲ್ಲಿದ್ದೀನಿ. ಹಾಗಾಗಿ ವ್ಲಾಗನ್ನು ನಿಮಗೆ ಎಡಿಟ್ ಮಾಡಿ ಶೇರ್ ಮಾಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇಷ್ಟು ದಿನ ಹಾಕಿರಲಿಲ್ಲ, ಒಂದು ತಿಂಗಳಿಗೆ ಮೂರು ದಿನ ಕಮ್ಮಿ ಇದೆ ನಾನು ವ್ಲಾಗನ್ನು ಹಾಕಿ. ಹಂಗಾಗಿ ನಾನು ಊರಿಗೆ ಬರೋಕ್ಕಿಂತ ಮುಂಚೆ ವ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ವೀಡಿಯೋಸ್ ಎಲ್ಲ ಮಾಡಿಟ್ಕೊಂಡಿದ್ದೆ, ಶೇರ್ ಮಾಡಿರಲಿಲ್ಲ, ಹಂಗಾಗಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೀ ಟೈಮ್ ಇತ್ತಲ್ವ, ಹಂಗಾಗಿ ಶೇರ್ ಮಾಡೋಣ ಅಂತ. ಏನು ಎತ್ತ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಒಂದು ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ, ಯಾಕೆ ವೀಡಿಯೋಸ್ ಹಾಕಿಲ್ಲ ಏನು ಅಂತ. ಅರ್ಧ ಮಾತ್ರ ಗೊತ್ತಿದೆ ನಿಮಗೆ, ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಟ್ಯಾಗ್ ಹಾಕಿದ್ನಲ್ಲ, ಹಂಗಾಗಿ ಇನ್ನು ಮಿಕ್ಕಿದ್ದೆಲ್ಲನೂ ವಿಚಾರಗಳು ಏನು ಎತ್ತ ಅಂತ ಗೊತ್ತಿಲ್ಲ ನಿಮಗೆ. ಹಾಗಾಗಿ ಅದೆಲ್ಲನೂ ಇನ್ನೊಂದು ಒಂದು ವ್ಲಾಗಲ್ಲಿ ಫುಲ್ ಡೀಟೇಲಾಗಿ ಹೇಳ್ತೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ಅಂದರೆ ನಾಳೆ ಊರಿಗೆ ಹೋಗ್ತೀನಿ ಅನ್ನೋಂಗೆ ಇವತ್ತು ಮಾಡಿರೋವಂಥದ್ದು. ನಿಮಗೆ ಲಾಸ್ಟ್ ವ್ಲಾಗು ಪೂಜೆ ವ್ಲಾಗ್ ಹಾಕಿದ್ನಲ್ವ, ಆದರೂ ನೆಕ್ಸ್ಟ್ ಡೇ ವ್ಲಾಗ್ ಇದು. ಅವತ್ತು ನಾನು ಬೆಳಗ್ಗೆ ಸ್ವಲ್ಪ ತಿಂಡಿ ಎಲ್ಲ ಮುಗಿಸ್ಕೊಂಡಾದಮೇಲೆ ಏನು ಸ್ವಲ್ಪ ಡ್ರೈ ಫ್ರೂಟ್ಸ್ ಇತ್ತಲ್ಲ, ಹಾಲಿತ್ತು, ಮೊಸರಿತ್ತು, ಅದೆಲ್ಲ ಹಾಕ್ಬಿಟ್ಟು ಒಂದು ಜ್ಯೂಸ್ ಥರ ಸ್ಮೂದಿ ಅಂತ ಹೇಳ್ತಾರಲ್ಲ, ಅದನ್ನು ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡು ಮಾಡಿ ಜರಡಿಯಲ್ಲಿ ಸೋ ಸೋಸ್ಕೊಂಡು ಕುಟ್ಕೊಂಡು ಅವ್ನಿಗೆ ಸ್ವಲ್ಪ ಸರಿ ತಿನ್ನಿಸ್ಬೇಕಾಗಿತ್ತು ಚಿಕ್ಕ ಚೋಟುಗೆ. ಹಂಗಾಗಿ ಸರಿ ತಿನ್ನಿಸಿ ಆಮೇಲೆ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾಯಿದ್ದೆ. ಅಂದರೆ ಈ ವ್ಲಾಗಾಗಿ ನೆಕ್ಸ್ಟ್ ಡೇ ವ್ಲಾಗಿಗೆ ನಾನು ಊರಿಗೆ ಹೊರಟಿದ್ದು, ಅದನ್ನು ಕೂಡ ನಾನು ನಿಮಗೆ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಆದಷ್ಟು ನೋಡಿ ಅವರು ಕೂಡ ಚಾನಲ್ಗೆ ಸಪೋರ್ಟ್ ಮಾಡಲಿ. ನೋಡ್ತಾ ಇರ್ಬೋದು, ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲನೂ ಕೂಡ ವಾಶ್ ಮಾಡ್ತಾಯಿದ್ದೀನಿ. ಅವನಿಗೆ ಫಸ್ಟು ಸೆರ್ಲಾಕು ಅಥವಾ ಸರಿನೋ ತಿನ್ನಿಸ್ಬಿಟ್ಟು ರೆಡಿ ಮಾಡಿ ಬಿಟ್ಟರೆ ನೆಕ್ಸ್ಟು ಕೆಲಸಗಳು ನಂದು ಮಾಡ್ಕೋಬೋದು ಪಟ ಪಟ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆ ಏನು ಬೆಳಗಿರಲಿಲ್ಲ, ಹಂಗಾಗಿ ಪಾತ್ರೆಗಳನ್ನೆಲ್ಲನೂ ಕೂಡ ವಾಶ್ ಮಾಡೋಣ ಅಂತ ವಾಶ್ ಮಾಡ್ತಾಯಿದ್ದೀನಿ. ಅಂದರೆ ಈ ಟಾಪ್ ಬಂದು ನಾನು ಹಗ್ರೆಯಲ್ಲಿ ತೊಗೊಂಡಿದ್ದು. ಹಗರೆ ಅಂತ ಅಂದರೆ ಗೊತ್ತೇ ಇರುತ್ತಲ್ವ, ನಮ್ಮ ತವ್ರ ಮನೆ, ಅಲ್ಲಿ ತೊಗೊಂಡಿದ್ದು. ಮದುವೆಗೆ ಅಂತ ಹೋಗಿದ್ದೆ ಆವಾಗ. ಒಂದು ಅತ್ತೆ ಮಗನ ವ್ಲಾಗು, ಅಂದರೆ ಮದುವೆ ವ್ಲಾಗು ಅಂತ ಹಾಕಿದ್ದೀನಿ ನೋಡಿ, ಆ ಟೈಮಲ್ಲಿ ತೊಗೊಂಡಿದ್ದು. ಯಾಕೋ ಅದು ಸ್ವಲ್ಪ ಫಿಟ್ಟಿಂಗು ಅದೆಲ್ಲನೂ ಕೂಡ ನೀಟಾಗಿ ಬಂದಿರಲಿಲ್ಲ, ಅದಕ್ಕೆ ಲೂಸ್ ಲೂಸ್ ಆಗಿತ್ತು. ಆದಷ್ಟು ಟಾಪ್ಗಳನ್ನ ಲೂಸ್ ಆಗಿರೋದನ್ನೇ, ಅಂಬ್ರೆಲಾ ಟಾಪನ್ನ ಲೂಸ್ ಆಗಿರೋದನ್ನೇ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಈ ಕಾಟನ್ ಅಂತ ತೊಗೊಂಬಿಟ್ರೆ ಈ ಹೊಟ್ಟೆ ಸ್ವಲ್ಪ ಕಟ್ಟಿಲ್ಲ ನೋಡಿ, ಹಂಗಾಗಿ ಸ್ವಲ್ಪ ಮುಂದೆ ಬಂದಂಗೆ ಕಾಣ್ತಾ ಇರುತ್ತೆ. ಹಂಗಾಗಿ ಅಂಬ್ರೆಲಾ ಟಾಪ್ ಅವೆಲ್ಲನೂ ಕೂಡ ತೊಗೊಂಡ್ಬಿಟ್ರೆ ಫಿಟ್ಟಿಂಗ್ಸು ಅದೆಲ್ಲನೂ ಕೂಡ ನಾರ್ಮಲಾಗಿ ಈಗಿನ ಬೇಸಿಗೆಗೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಎಲ್ಲ ಟಾಪ್ಗಳು ತೊಗೊಂಡಿದ್ದೀನಿ, ಎಲ್ಲ ಕಾಟನ್ನು ಫುಲ್ ಟೈಟು ಆ ಥರ.
ಹಾಗಾಗಿ ಅದನ್ನೆಲ್ಲನೂ ಕೂಡ ಬೇರೆ ಸಣ್ಣ ಏನಾದರೂ ಆದರೆ ಆವಾಗ ಹಾಕ್ಕೊಳ್ಳೋಣ ಅಂತ ಎಲ್ಲ ಎತ್ತಿಡಬೇಕು. ವೀಡಿಯೋಗೆ ಏನಾದರೂ ಮಾಡಬೇಕಾದ್ರೆ ಒಂದೊಂದು ಸಲ ಅಸಹ್ಯ ಥರ ಕಾಣುತ್ತೆ ಟಾಪ್ಗಳೆಲ್ಲನೂ, ಫುಲ್ ಟೈಟ್ ಆಗಿಬಿಟ್ಟಿದೆ. ನೋಡೋಣ ಮುಂದೆ ಸ್ವಲ್ಪ ಸ್ಲಿಮ್ ಏನಾದರೂ ಆದರೆ ನಾನು ಆವಾಗ ಯೂಸ್ ಮಾಡ್ಕೊಳ್ಳೋಣ, ಇಲ್ಲ ಅಂತಂದರೆ ಒಂದೊಂದು ಟೈಮ್ ಯೂಸ್ ಮಾಡಿರೋದಲ್ವ ಟಾಪ್ಗಳು, ಅದೆಲ್ಲ ನೀಟಾಗಿ ವಾಶ್ ಮಾಡಿ ಐರನ್ ಮಾಡಿ ಎತ್ತಿಟ್ಟು ಯಾರಿಗಾದ್ರೂ ಬೇಕಾದರೆ ಯೂಸ್ ಆಗುತ್ತೆ ನಮ್ಮ ರಿಲೇಷನಲ್ಲಿ, ಹಾಗಾಗಿ ಎತ್ತಿಡೋಣ ಅಂತ. ಹಾಗೆಯೇ ಅವನಿಗೆ ಸ್ವಲ್ಪ ಸರಿ ಮಾಡಬೇಕಾಗಿತ್ತು ಮತ್ತೊಮ್ಮೆ, ಅಂದರೆ ನೀವು ನೋಡ್ತಾ ಇರ್ಬೋದು ಇದು ನೆಕ್ಸ್ಟ್ ಡೇದು, ಹಂಗಾಗಿ ಸರಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿ ತಿನ್ನಿಸಿ ಆಮೇಲೆ ಮಧ್ಯಾಹ್ನ ಊಟಕ್ಕೆ ನಾನು ಮಶಪ್ ಸಾಂಬಾರು ಇತ್ತಲ್ಲ ರೈಸು, ಅದ್ರ ಜೊತೆಗೆ ಸ್ವಲ್ಪ ಸೈಡ್ಸಿಗೆ ಅಂತ ಅಂದ್ಬಿಟ್ಟು ಹಪ್ಳನ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಇರಲಿಲ್ಲ ಇವತ್ತು, ಹಂಗಾಗಿ ನಾನು ಅವರಿಗೇನು ಮಾಡಿಲ್ಲ, ನನಗೆ ಮಾತ್ರ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸಂಜೆ ಒಂದು ನಾಲ್ಕು ಗಂಟೆ ಟೈಮ್ಗೆ ಮೇಲೆ ಬಂದರೆ ಟೆರೆಸ್ ಮೇಲೆ ಸ್ವಲ್ಪ ಬಟ್ಟೆಗಳು ಒಣಗಾಕಿದ್ದೆ, ಹಂಗಾಗಿ ಮೇಲೆ ಬಂದಿದ್ದೆ ಬಟ್ಟೆಗಳು ಎತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಚೋಟು ಬಟ್ಟೆ ಮಾತ್ರ ಒಣಗಾಕಿದ್ದೆ. ಯಾಕಂತಂದರೆ ಸಂಜೆ ಆದಮೇಲೆ ಹಕ್ಕಿಗಳೆಲ್ಲ ತಿರುಗಾಡ್ತಾ ಇರುತ್ತಲ್ವ, ಬಟ್ಟೆಗಳನ್ನು ಹಂಗೆ ಬಿಡಬಾರ್ದು ಮಕ್ಕಳು ಬಟ್ಟೆ ಅಂತ ಅಂದ್ಬಿಟ್ಟು ಎತ್ಕೊಳ್ಳೋಣ ಅಂತ ಬಂದಿದ್ದೆ. ಇಲ್ಲಿ ವಾತಾವರಣ ನೋಡಿ, ಸುತ್ತಮುತ್ತ ಎಂತೆಂಥ ಬಿಲ್ಡಿಂಗ್ ಎಂತೆಂಥ ಶೇಪಲ್ಲಿ ಕಟ್ಟಿದ್ದಾರೆ, ಯಾವ್ಯಾವ ಡಿಸೈನಲ್ಲಿ ಕಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಅದಕ್ಕೆ ಒಂದು ವೀಡಿಯೋಸ್ ಎಲ್ಲ ಮಾಡಿಕೊಂಡ್ರೆ ಸನ್ಸೆಟ್ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೂರ್ಯ ಹುಟ್ಟೋದಾಗಲಿ ಮುಳುಗೋದಾಗಲಿ ಎಲ್ಲನೂ ಕೂಡ ಚು ನೋಡೋದಕ್ಕೆ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ವಾತಾವರಣನೂ ಕೂಡ ಅಷ್ಟೇ ತಂಪಾಗಿರುತ್ತೆ. ಅದಕ್ಕೆ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಅದಾದಮೇಲೆ ನೈಟ್ಗೆ ಚಿಕನ್ ಮಾಡೋಣ ಅಂತ ಅಂದ್ಬಿಟ್ಟು ಚಿಕನ್ ಮಾಡ್ತಾಯಿದ್ದೀನಿ. ಇವತ್ತು ಒಂಥರ ಗ್ರೇವಿ, ಗ್ರೀನ್ ಗ್ರೇವಿ ಬರುತ್ತಲ್ಲ, ಗ್ರೀನ್ ಗ್ರೇವಿ ಚಿಕನ್ನು ಆ ಥರ ಮಾಡೋಣ ಅಂತ ಅಂದ್ಬಿಟ್ಟು. ಗ್ರೀನ್ ಕಲರ್ ಯಾವ ಥರ ಬರುತ್ತೆ ಅಂದರೆ ನಾವು ಕೊತ್ತಂಬರಿ ಸೊಪ್ಪನ್ನು ಅಥವಾ ಪುದೀನ ಸೊಪ್ಪನ್ನ, ಪುದೀನನ ಪುದೀನನೋ ಅದಕ್ಕೂ ಕಮೆಂಟ್ಗಳು ಬರುತ್ತೆ, ಪುದೀನ ಅಂತಾರಲ್ವ, ಹಾಗಾಗಿ ಆ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕಿ ಗ್ರೈಂಡ್ ಮಾಡಿದ್ರೆ ಅದು ಕೂಡ ಗ್ರೀನ್ ಗ್ರೇವಿ ಚಿಕನ್ ಥರನೇ ಬರುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ತಾಯಿದ್ದೀನಿ, ಒನ್ ಟೈಮ್ಗಲ್ವ, ಅದಕ್ಕೋಸ್ಕರ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚಿಕನ್ ಹಾಕಿ, ನಾರ್ಮಲ್ಲು ಈ ಥರ ಚಿಕನ್ ಬೇಕು ಅಂತಂದಾಗ ಬಾಯ್ಲರ್ ಚಿಕನ್ನೇ ನಾವು ತರಿಸೋದು, ಬೇಗನೆ ಆಗುತ್ತೆ, ರೆಡಿ ಆಗುತ್ತೆ ಅಂತ. ಇದಕ್ಕೆ ಈರುಳ್ಳಿ, ಟೊಮೊಟೊ, ಹಾಗೆಯೇ ಕೊತ್ತಂಬರಿ, ಆಮೇಲೆ ಚಕ್ಕೆ, ಕಡಲೆ, ಹಾಗೆಯೇ ಕಾಯಿ ಆದರೆ ಕಾಯಿ, ಇಲ್ಲಾಂದರೆ ಕೊಬ್ಬರಿ, ಹಾಗೆಯೇ ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ, ಇದ್ರ ಜೊತೆಗೆ ಬೆಳ್ಳುಳ್ಳಿ, ಪುದೀನ ಇದ್ದರೆ ಪುದೀನ. ಸ್ವಲ್ಪ ಪುದೀನ ನಾನು ಹಾಕಿದ್ನೋ ಇಲ್ವೋ, ಆಗಲೇ ಹದಿನೈದು ಇಪ್ಪತ್ತು ದಿನ ಆಯ್ತಲ್ವ, ನಾನು ನಾನೇ ಮರ್ತು ಹೋಗ್ಬಿಟ್ಟಿದ್ದೀನಿ ಹಾಕಿದ್ದೀನೋ ಇಲ್ವೋ ಅಂತ ಅಂದ್ಬಿಟ್ಟು. ಹಾಗಾಗಿ ಆವತ್ತಿನ ವೀಡಿಯೋ ಅವತ್ತೇ ಎಡಿಟ್ ಮಾಡ್ತಾಯಿದ್ರೆ ನಮಗೂ ಒಂದು ಸ್ವಲ್ಪ ನಾಲೆಡ್ಜ್ ಇರುತ್ತೆ. ಏನೇ ಆಗಲಿ ನಾವೊಂದು ಕೆಲಸ ಮಾಡಬೇಕಾದ್ರೆ ಅಥವಾ ಸುಮ್ಮನೆ ಕೂತ್ಕೊಂಡಷ್ಟು ನಮ್ಮ ಟೈಮು ವೇಸ್ಟು, ಜೀವನನೂ ವೇಸ್ಟು, ಮುಂದೆ ಹೋಗೋದಕ್ಕಾಗಲ್ಲ. ಖಾಲಿ ಇದ್ದಷ್ಟು ಯೋಚನೆಗಳು ಜಾಸ್ತಿ, ನಾವು ಜಾಸ್ತಿ ದುಡಿತಾ ಇದ್ದಷ್ಟು ಶ್ರೀಮಂತಿಕೆ ಜಾಸ್ತಿ ಅಂತ ಹೇಳ್ತಾರಲ್ಲ, ಹಂಗೆ ಬ್ಯುಸಿ ಇರಬೇಕು ಯಾವಾಗಲೂ ಕೂಡ. ಏನು ಬ್ಯುಸಿನಾ ಏನು ಬ್ಯುಸಿನಾ ಅಂತಾರೆ ಕೆಲವರೆಲ್ಲ ನಾರು ಕಾರ್ ಕಾಮನ್ನಾಗಿ ಮಾತಾಡಬೇಕಾದ್ರೆ. ಹಾಗಾಗಿ ನಾವು ಯಾವಾಗಲೂ ಬ್ಯುಸಿ ಇರಬೇಕು. ಹಂಗೆ ವೀಡಿಯೋಸು ಅವತ್ತಿನ ಅವತ್ತೇ ಮಾಡಿಕೊಂಡು ವೀಡಿಯೋ ಎಡಿಟ್ ಮಾಡ್ಕೊಂಡು ಬ್ಯುಸಿ ಆಗಿದ್ದರೆ ನಾವು ಏನೇನು ವೀಡಿಯೋದಲ್ಲಿ ಕಂಟೆಂಟ್ ಇಟ್ಕೊಂಡು ಮಾಡಿದ್ವಿ ಅದೆಲ್ಲನೂ ಕೂಡ ನಮಗೆ ಮೈಂಡ್ಸೆಟ್ಟಲ್ಲಿ ಬಂದುಬಿಡುತ್ತೆ, ಇಂಥದ್ದು ಇಂಥದ್ದು ಮಾಡಿದ್ವಿ ಅನ್ನೋದು. ಹಾಗಾಗಿ ಫುಲ್ಲು ವಾಯ್ಸ್ ಓವರ್ ಕೊಡ್ಬೋದು. ಅದರಲ್ಲಿ ಏನಿದೆ ವೀಡಿಯೋದಲ್ಲಿ, ನಾವು ಏನು ಮಾತಾಡ್ತಾಯಿದ್ದೀವಿ ಅದಕ್ಕೂ ಅದಕ್ಕೂ ಟ್ಯಾಲಿಯಾಗಿ ಅರ್ಥ ಆಗುತ್ತೆ ನಿಮಗೆ ನೋಡೋರಿಗೆ. ನಾನು ಈ ವಿಡಿಯೋ ಮಾಡಿರೋದೇ ಹದಿನೈದು ದಿನದ ಹಿಂದೆ, ಇವಾಗ ಎಡಿಟ್ ಮಾಡಿ ಕೊಡ್ತಾಯಿದ್ದೀನಿ ಅಂತ ಅಂದರೆ ನನಗೂ ವಾಯ್ಸ್ ಓವರ್ ಕೊಡಬೇಕಾದ್ರೆ ಇಂಥ ಹದಿನೈದು ದಿನದಲ್ಲಿ ನೂರೆಂಟು ಟೆನ್ಷನ್ ಜೊತೆಗೆ ಅದನ್ನೂ ನೆನ್ಪಿಟ್ಕೋಬೇಕು ಅಂತ ಅಂದರೆ ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ನನ್ನ ಮೈಂಡ್ಸೆಟ್ಟಿಗೆ ಎಷ್ಟು ಬಂದಿದೆ ಅಷ್ಟನ್ನು ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ ವೀಡಿಯೋದಲ್ಲಿ ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ಮುದ್ದೆ, ಇದ್ರ ಜೊತೆಗೆ ಮೊಟ್ಟೆನ ಕೂಡ ಬೇಯೋಕ್ಕೆ ಹಾಕಿದ್ದೀನಿ. ಹಾಗೆಯೇ ನೈಟ್ ಅಲ್ವಾ, ನಮ್ಮನೆಯವರು ಕೂಡ ಬೇಗ ಬಂದಿದ್ದರು. ಇವನು ಹಾಗೇನೆ ಫ್ಯಾನ್ ಹಾಕಿದ ಜೊತೆಗೆ ಹಂಗೆ ಮಲ್ಕೊಂಬಿಟ್ಟಿದ್ದ ದಿವಾನ್ ಕಾಟ್ ಮೇಲೆ. ಇತ್ತೀಚೆಗೆ ಸ್ವಲ್ಪ ದಿವಾನ್ ಕಾಟ್ ಮೇಲೆ ಅಥವಾ ನೆಲದ ಮೇಲೆ ಮಲ್ಕೊಳ್ಳೋದು ರೂಢಿ ಆಗಿದ್ದಾನೆ, ಜೋಲಿ ಬಿಟ್ಟಿದ್ದಾನೆ. ಹಂಗಾಗಿ ಏನಾದರೂ ಸ್ನಾನ ಗೀನ ಮಾಡಿಸ್ದಾಗ ಸ್ವಲ್ಪ ತೂಗಿ ಮಲಗಿಸ್ಬೇಕು ಅಂದಾಗ ಜೋಲಿ ರೂಢಿ ಮಾಡೋದು. ಇದ್ರ ಜೊತೆಗೆ ಸ್ವಲ್ಪ ನಾನು ಮನೆಯೆಲ್ಲನೂ ಸ್ಮೆಲ್ ಚೆನ್ನಾಗಿ ಬರಲಿ, ಪಾಸಿಟಿವ್ ಎನರ್ಜಿ ಬರಲಿ ಅಂತ ಅಂದ್ಬಿಟ್ಟು ಪಾತ್ರೆ ತೊಳೆಯೋಕ್ಕೆ ವಿಮ್ ಜೆಲ್ಲು ಸ್ವಲ್ಪ ನೂರ ಐದು ರೂಪಾಯಿ ತೊಗೊಂಡು ಬಂದಿದ್ದೆ. ಇದ್ರ ಜೊತೆಗೆ ನೀಮ್ ಆಯಿಲು, ಹಾಗೆಯೇ ಏನು ಲೈಝಾಲ್ ಬರುತ್ತಲ್ಲ ಅದನ್ನು. ಹಾಗೆಯೇ ನಾವು ನೈಟ್ ಊಟಕ್ಕೆ ಇವಾಗ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಮುದ್ದೆ, ಹಾಗೆಯೇ ಗ್ರೀನ್ ಚಿಕನ್ ಗ್ರೇವಿ, ಹಾಗೆಯೇ ಈರುಳ್ಳಿ, ಮೊಟ್ಟೆ ಇಷ್ಟು ಊಟಕ್ಕೆ ರೆಡಿ ಆಯಿತು. ನೈಟ್ ಊಟ ಮಾಡ್ಕೊಂಡಾದಮೇಲೆ ಇದು ನೆಕ್ಸ್ಟ್ ಡೇ. ನಾನು ಸ್ವಲ್ಪ ಇವತ್ತು ಊರಿಗೆ ಹೊರಟಿದ್ದೀವಲ್ವ ಜಾತ್ರೆಗೆ ಅಂತ ಅಂದ್ಬಿಟ್ಟು, ಊರಬ್ಬ ಅಂತ ಬರುತ್ತಲ್ಲ ಅದಕ್ಕೆ ಚೋಟನ ಕರ್ಕೊಂಡು ನಾವಿಲ್ಲಿ ಲಗ್ಗೆರೆ ಹತ್ರ ವಿಶಾಲ್ ಮಾರ್ಟ್ ಅಂತ ಇದೆಯಲ್ಲ, ವಿಶಾಲ್ ಮಾರ್ಟಿಗೆ ಹೋಗೋಣ ಅಂತ ಹೊರಟಿದ್ವಿ. ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋನ ಫಸ್ಟ್ ಟೈಮ್ ಹೋಗಿದ್ದು, ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಿಗೆ ಒಂದೆರಡು ಸೆಕೆಂಡಿಗೆ ಮೇಡಮ್ ವೀಡಿಯೋ ಮಾಡೋಂಗಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿರೋ ಸೆಕ್ಯೂರಿಟಿ ಅವರೆಲ್ಲನೂ ಕೂಡ ಹೇಳಿದ್ರು. ಹಂಗಾಗಿ ವೀಡಿಯೋ ಅಲ್ಲಿಗೆ ಸ್ಟಾಪ್ ಆಯಿತು. ಈಗ ನಾವು ಲಗ್ಗೆರೆಗೆ ಹೋಗ್ತಾ ಇದ್ವಲ್ಲ, ಅದೇ ವೀಡಿಯೋನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ಲಿಪ್ಪಿಂಗ್ಸ್ನೇ ಅಷ್ಟೇ ಇರೋದು, ಜಾಸ್ತಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ಅಂದರೆ ನಮ್ಮನೆಯವ್ರಿಗೆ ಮಧ್ಯಾಹ್ನ ಊಟದ ಟೈಮ್ ಅಲ್ವಾ ಇವತ್ತು, ಹಾಗಾಗಿ ಊಟದ ಟೈಮಲ್ಲಿ ಸ್ವಲ್ಪ ಸಂಜೆ ಅಷ್ಟೊತ್ತಿಗೆ ಹೊರಡೋಣ ಅಂತ ಅಂದ್ಬಿಟ್ಟು ಕೆಲವೊಂದು ಬಟ್ಟೆ ಬೇಕಾಗಿತ್ತು ಜಾತ್ರೆಗೆ ಇಡೋದಕ್ಕೆ. ಅವರಿಗೆ ಬಟ್ಟೆ ಅಂದರೆ ವರ್ಷಕ್ಕೊಂದು ಹಬ್ಬದ ದಿನ, ಜಾತ್ರೆ ಊರ ಹಬ್ಬದ ದಿನ ಹೊಸ ಬಟ್ಟೆ ಇಕ್ಕಿಲ್ಲ ಅಂದರೆ ಹಿಂಗೆ ಅಂತ ನಾನೇ ಫೋರ್ಸ್ ಮಾಡಿ ನಮ್ಮ ಮನೆಯವ್ರನ್ನ ಕರ್ಕೊಂಡೋಗಿ ಒಂದು ಮೂರು ಜೊತೆ ಬಟ್ಟೆನ ತೊಗೊಂಡು ಬಂದು ಈಗ ವಿಶಾಲ್ ಮಾರ್ಟ್ ಕ್ರಾಸಿಂಗಲ್ಲಿದ್ದೀವಿ ನೋಡಿ. ನಾನು ಫುಲ್ಲೆಲ್ಲ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ, ಅದು ಆಗಲೇ ಇಲ್ಲ. ಚೆನ್ನಾಗಿರುತ್ತೆ. ಇನ್ನೊಂದ್ಸಲ ಬೆಂಗಳೂರಿಗೆ ಬಂದಮೇಲೆ ಫ್ರೀ ಆದಮೇಲೆ ಹೋಗಿ ಫುಲ್ ಏನೇನೆಲ್ಲ ಸಿಗುತ್ತೆ, ಏನೇನೆಲ್ಲ ಆಫರ್ ಇದೆ ಅಂತ ನೋಡಿಕೊಂಡು ವಿಡಿಯೋ ಏನೇನಾದ್ರೂ ಕಮ್ಮಿ ಏನಾದರೂ ಆಫರ್ ಇದ್ದರೆ ಕಿಚನ್ದು ಅದೆಲ್ಲನೂ ಕೂಡ ಎತ್ಕೊಂಡು ಬರಬೇಕು. ವೀಡಿಯೋಸಿಗೆಲ್ಲನೂ ಯೂಸ್ ಆಗುತ್ತೆ. ಮತ್ತು ಮನೆಗೂ ಕೂಡ ಚೆನ್ನಾಗಿ ಕಿಚನ್ ಮೇಕೋವರ್ ಮಾಡೋದಕ್ಕೂ ಇಷ್ಟ ಆಗುತ್ತೆ. ಆದಷ್ಟು ಕಿಚನ್ನು ನನಗೆ ಕಿಚನ್ನಲ್ಲೇ ಇರೋದೇ ತುಂಬ ಇಷ್ಟ ಆಗುತ್ತೆ. ನೀವು ಯಾವಾಗಲೂ ಕೇಳ್ತಿರ್ತೀರ, ನಾನು ನಾವು ಆಲು ಕಿಚನಲ್ಲಿದ್ದಾಗ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದಿದ್ದು ಅಂದರೆ ಕಿಚನಲ್ಲಿ ಮಾತ್ರನೇ. ಹಾಗಾಗಿ ಇವಾಗ ನಾನು ಸ್ವಲ್ಪ ಬಟ್ಟೆಗಳನ್ನೆಲ್ಲ ತೊಗೊಂಬಂದು ಎಲ್ಲ ನೈಂಟಿ ನೈನು ಇಲ್ಲ ಒನ್ ನೈಂಟಿ ನೈನು ಇಲ್ಲ ಒನ್ ಫಿಫ್ಟಿ ನೈನ್ಗೆ ಈ ಥರ ಇತ್ತು. ಅಷ್ಟೇನು ಕ್ವಾಲಿಟಿ ಇಲ್ಲ, ಬಟ್ ಚೆನ್ನಾಗಿತ್ತು. ನೈಂಟಿ ನೈನ್ದು ಒಂದು ಸ್ವಲ್ಪ ಕ್ವಾಲಿಟಿ ಇತ್ತು, ಪರವಾಗಿಲ್ಲ. ಹಾಗೆಯೇ ನಾವಿಲ್ಲಿ ನೆಲಮಂಗ್ಲ ಸ್ವಲ್ಪ ಟೋಲಿನ ಹಿಂದೆನೇ ಹಿಂದೆ ಸ್ವಲ್ಪ ನಿಲ್ಲಿಸ್ಕೊಂಡು ನನಗೆ ಸ್ವಲ್ಪ ಊಟನೂ ಮಾಡಿರಲಿಲ್ಲ. ಈಗ ಹೋದರೆ ಒಂದು ವಾರ ಆಗುತ್ತೆ ಅಂತ ಅಂದ್ಕೊಂಡ್ಬಿಟ್ಟು ಎಲ್ಲ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಎಲ್ಲ ನೀಟಾಗಿ ಇನ್ನು ಸಂಜೆ ಒಂದು ಐದು ಗಂಟೆ ಆರು ಗಂಟೇಲಿ ಹೊರಟಿದ್ದಲ್ವ, ಏನೂ ಮಾಡಿರಲಿಲ್ಲ. ಅದಕ್ಕೆ ಈ ಕಾರಲ್ಲಿ ಕೂತ್ಕೊಂಡ್ರೆ ಬರೀ ಹೊಟ್ಟೆಲಿ ವಾಮಿಟ್ ಬಂದಂಗೆ ಆಗುತ್ತಲ್ವ, ಅದಕ್ಕೋಸ್ಕರ ಏನಾದರೂ ಸ್ನ್ಯಾಕ್ಸ್ ಹೋಗ್ತಾ ಹೋಗ್ತಾ ತಿನ್ಕೋಬೇಕು ಅಂತ ಅಂದ್ಕೊಂಡು ಅಲ್ಲಿ ಅಂಗಡಿ ಹತ್ರ ನಿಲ್ಲಿಸಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ಈಗ ಹಾಸನ್ ಹೈವೇ ರೋಡಲ್ಲಿ ಹೋಗ್ತಾ ಇರೋದು. ನಾವು ಫಸ್ಟು ಈಗ ನಮ್ಮೂರಲ್ಲಿ ಹಬ್ಬ ಇದ್ದಿದ್ದು ಅಂದರೆ ನನ್ನ ಗಂಡನ ಮನೆ ಅರಸೀಕೆರೆಯಲ್ಲಿ. ನಾವು ಫಸ್ಟ್ ಹೋಗಿದ್ದು ನಮ್ಮಮ್ಮರ ಮನೆಗೆ. ಯಾಕಂತ ಅಂದರೆ ಚಿಂಕುನ ಕರ್ಕೊಂಡು ಹೋಗ್ಬೇಕಲ್ವ, ಅದಕ್ಕೆ ಅಲ್ಲಿಗೋಗಿ ಅಲ್ಲಿಗೋಗೋಕ್ಕೆ ಟೈಮ್ ಸಾಕಾಗಲ್ಲ. ಡೈರೆಕ್ಟ್ ಹಾಸನ್ ಮೇಲೆ ಹೋಗಿ ಹಗರೆಗೆ ಹೋದರೆ ಅವನ್ನ ಕರ್ಕೊಂಡು ಮತ್ತೆ ಕಟ್ ರೂಟಲ್ಲಿ ನಮ್ಮೂರಿಗೆ ಹೋಗ್ಬೋದಲ್ಲ ಅಂತ ಅಂದ್ಬಿಟ್ಟು ಈ ಪ್ಲ್ಯಾನ್ ಹಾಕ್ಕೊಂಡು ಬಂದ್ವಿ. ಅವನಿಗೂ ಸ್ವಲ್ಪ ಕೆಮ್ಮಾಗಿತ್ತು, ಹಾಗಾಗಿ ಕೆಮ್ಮಿತ್ತಲ್ವ, ಅದಕ್ಕೋಸ್ಕರ ಇವಾಗ ಅವನಿಗೆ ಸಿರಪ್ನ ಹಾಕ್ತಾಯಿದ್ದೀನಿ. ಮತ್ತು ನಾವು ಬರೋ ಮುಂದೆ ಮಧ್ಯಾಹ್ನನೇ ಅವನೇನು ಮಾಡಿದ್ದಾನೆ, ನೆಲಕ್ಕೆ ಬಿದ್ದುಬಿಟ್ಟು ಸ್ವಲ್ಪ ಬುರುಡೆ ಹತ್ರ ಹೊಡ್ಕೊಂಬಿಟ್ಟಿದ್ದ. ತೂತ ಅಂದರೆ ಹೋಲ್ ಥರ ಆಗ್ಬಿಟ್ಟಿತ್ತು ಬುರುಡೆ ಮೇಲೆ. ಹಂಗಾಗಿ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗಿ ಬಂದಿದ್ದರು ನಮ್ಮಮ್ಮನೂ ಮತ್ತು ನನ್ನ ತಮ್ಮನೂ. ಅದಕ್ಕೆ ಆ ಸಿರಪ್ನ ಅವ್ನು ಕುಡ್ದಿರಲಿಲ್ಲ. ಸ್ವಲ್ಪ ಊಟ ತಿನ್ನಿಸ್ಬಿಟ್ಟು ಮೊಬೈಲ್ ಹಾಕ್ಕೊಟ್ಟು ಇವಾಗ ನಾನು ಸಿರಪ್ ಹಾಕಿ ಆಮೇಲೆ ನಾವು ಊರಿಗೆ ಕರ್ಕೊಂಡು ಹೋಗೋಣ ಅಂತ. ನಾಳೆನೇ ಇದು, ಇವತ್ತು ಮತ್ತು ನಾಳೆ ಹೊರಟಿದ್ದು ಸೋಮವಾರ. ಹಾಗಾಗಿ ಸೋಮವಾರ ನೈಟು, ಮಂಗಳವಾರನೇ ಹಬ್ಬ ಇದ್ದಿದ್ದು. ಹಂಗಾಗಿ ಎಲ್ಲ ಹಬ್ಬಕ್ಕೆಲ್ಲ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ನೈಟೇನೆ ಹೊರಡ ಹೊರಡೋಣ ಅಂತ ಅಂದ್ಬಿಟ್ಟು ಫಸ್ಟು ಅವನಿಗೆ ಊಟ ತಿನ್ನಿಸಿ ಸಿರಪ್ನ ಹಾಕ್ತಾಯಿರೋದು. ಇವಾಗ ಅವನ್ನೂ ಕರ್ಕೊಂಡು ಚಿಕ್ಕವನ್ನೂ ಕರ್ಕೊಂಡು ಇವಾಗ ಹೋಗಬೇಕು ಊರಿಗೆ. ಹಾಗಾಗಿ ಫಸ್ಟು ಏನಿರುತ್ತೆ ಒಂದು ಕೆಲಸಗಳು ಅದೆಲ್ಲನೂ ಕೂಡ ಮುಗಿಸ್ಕೊಂಡ್ರೆ ಈಗ ನಾವು ಹೋಗೋ ಹೊತ್ತಿಗೆ ಮಿನಿಮಮ್ಮು ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ. ಇಲ್ಲಿಂದ ನಮ್ಮೂರಿಂದ ಅಂದರೆ ನಮ್ಮ ಮನೆಯಿಂದ ನಮ್ಮ ಗಂಡನ ಮನೆಗೆ ಹೋಗಬೇಕು ಅಂತ ಅಂದರೆ ನೈಟ್ ಹೊತ್ತಲ್ಲಿ ನೈಟು ರೂಟು ಅಂದರೆ ಸ್ವಲ್ಪ ಕ ಏನು ದಾರಿಗಳೆಲ್ಲ ಇಕ್ಕಟ್ಟು ಇಕ್ಕಟ್ಟಿರುತ್ತೆ ನೋಡಿ ಹಳ್ಳಿ ಸೈಡಲ್ಲಿ, ಕ್ರಾಸಿಂಗು ಅದೆಲ್ಲನೂ ಕೂಡ ಹಂಗೆ ಹೋಗಬೇಕು ಅಂತ ಅಂದಾಗ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದೆರಡು ಅವರು ಇಲ್ಲ ಎರಡೂವರೆ ಅವರ್ ಆದ್ರೂ ಟೈಮ್ ಬೇಕು. ಹಾಗಾಗಿ ಒಂದು ಹನ್ನೆರಡುವರೆ, ನಾವು ಬಂದು ಹತ್ತು ಗಂಟೆ ಆಗಿತ್ತು, ಹತ್ತುವರೆ ಹನ್ನೊಂದು ಗಂಟೆಗೆ ಹೊರಟಿದ್ವಿ. ಒಂದು ಹನ್ನೆರಡುವರೆ ಒಂದು ಗಂಟೆ ಅಷ್ಟೊತ್ತಿಗೆ ನಮ್ಮ ಮನೆಗೆ ಹೋಗುವಂಥ ಟೈಮ್ನ ಮಾಡ್ಕೊಂಡ್ವಿ. ಇಲ್ಲಿ ನಮ್ಮಮ್ಮ ಚೋಟುನೇ ಎತ್ಕೊಂಡಿದ್ರು. ಅವನಿಗೂ ಕೂಡ ಸರಿ ಯಾಕೋ ತಿನ್ನಲಿಲ್ಲ. ಬರಬೇಕಾದ್ರೆ ರಾಗಿ ಸರಿ ತಿನ್ನಿಸ್ಕೊಂಡು ಬೆಂಗಳೂರಿಂದ ಬಂದಿದ್ದೆ, ಹಂಗಾಗಿ ಇಲ್ಲಿ ಸ್ವಲ್ಪ ಸರ್ಲಾಕ್ ತಿನ್ನಿಸ್ಕೊಂಡು ಆಮೇಲೆ ಇಲ್ಲಿಂದ ಹೊರಟ್ವಿ. ಈಗ ನೋಡ್ತಾ ಇರ್ಬೋದು, ಈಗ ಊರ ಸೈಡ್ ಹೋಗ್ತಾ ಇದ್ದೀವಲ್ಲ, ಫುಲ್ ಎಲ್ಲ ಜಾತ್ರೆ ಅಲ್ವ, ಊರಬ್ಬ. ಎಲ್ಲ ಊರ ಕಡೆ ಎಲ್ಲನೂ ಫುಲ್ಲು ಲೈಟಿಂಗ್ಸ್ ಎಲ್ಲನೂ ಕೂಡ ಫಿಟ್ಟಿಂಗ್ ಮಾಡಿ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಇವಾಗೆಲ್ಲ. ಅಂದರೆ ಇಲ್ಲಿ ನಮ್ಮೂರಲ್ಲಿ ಅಂದರೆ ನಮ್ಮ ಗಂಡನ ಮನೇಲಿ ನಡೆಯುವಂಥ ಜಾತ್ರೆ ಏಳಹಳ್ಳಿ ಜಾತ್ರೆ ಥರ, ಏಳು ಸುತ್ತ ಏಳು ಹಳ್ಳಿಗಳು ಕೂಡ ಊರಬ್ಬನ ಮಾಡ್ತವೆ. ಹಂಗಾಗಿ ಎಲ್ಲ ಹಳ್ಳಿಗಳಲ್ಲೂ ಕೂಡ ಈ ರೀತಿ ಸೀರಿಯಲ್ ಸೆಟ್ಟನ್ನು ಬಿಟ್ಟು ರೆಡಿ ಮಾಡಿರ್ತಾರೆ ಎಲ್ಲ ದೇವಸ್ಥಾನ ಮುಂದೆ ಆಗಿರ್ಬೋದು, ಎಲ್ಲ ಸೈಡೆಲ್ಲನೂ. ಹಾಗೆಯೇ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಫುಲ್ ಎಂಡು ಅಂದರೆ ಒಂದು ಗಂಟೆ ಆಗಿತ್ತಲ್ವ, ಹಾಗಾಗಿ ಫುಲ್ ವೀಡಿಯೋನ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ. ಇಷ್ಟಕ್ಕೆ ಮಾತ್ರ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ನಾಳೆ ಒಂದು ವ್ಲಾಗಲ್ಲಿ, ನಾಳೆ ಅಂತ ಅಂದರೆ ಇನ್ನು ಊರಿಗೆ ಬಂದಿದ್ದೀನಲ್ವ, ಊರಲ್ಲಿ ಇರುವಂತಹ ಕೆಲವೊಂದು ವ್ಲಾಗ್ಗಳನ್ನು, ಹಾಗೆಯೇ ಇಷ್ಟು ದಿನ ಯಾಕೆ ವೀಡಿಯೋಸ್ ಹಾಕ್ತಾ ಇರಲಿಲ್ಲ, ಟೈಮ್ ಇದ್ದರೂ ಕೂಡ ಹಾಕೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಏನಕ್ಕೆ ಅನ್ನೋದನ್ನು ಕೂಡ ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. Thank you for watching. Bye, take care.